ಸರ್ ಬಂದ್ರಲಿ ಬಂದ್ರಲಿ ಸರ.
ಅಂದ್ರ
ಸರ ಸರ ನಮಸ್ಕಾರ ರೀ ಸರ.
ಬಂದ್ರ ಬಂದ್ರ ಏ ಬಾ ದೋಸ್ತ, ಏ ಬಾ ದೋಸ್ತ, ಏ ಬಾ.
ಏ ಇಲ್ಲದಾರ ಬರ್ರಿ ದೋಸ್ತ. ಏ ಕುಡ ಏನು ಇಲ್ಲದಾರು
ಎಲ್ಲಿ ಇಲ್ಲಿ ಅದಾರ? ಹಾ
ಆರಾಮ ಆರಾಮ ಆರಾಮದಲ್ಲ ನೀವು?
ಆರಾಮ್ ದೋಸ್ತ.
ನೀವು ಆರಾಮದಲ್ಲ?
ಏ ನಾ ರಾಮ್ ದೋಸ್ತ, ರಾಮ್ ರಾಮ್.
ಹಾ ಹಾ ಮತ್ತೇನಮ್ಮ?
ಸರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ ಹೆಸರು ರೀ?
Panduranga, detective Panduranga.
ಹಿಟ್ಟು ಮುಕ್ಕು ಪಾಂಡ್ರಂಗ ರೀ.
Detective Panduranga,
Panduranga ಇಟ್ಟಲ್ಲ.
detective Panduranga.
ನೀವೇ ಮಾಡಕ್ ಕೂತಾನೆ.
ಏ ಲಂಕ್ಯ ಹೇಳು ನೀರೇ
ಏರ್ಲೇ ಏರ್ ಬೇಡ, ಏರ್ ಬೇಡ, ಏರ್ ಬಿಡು ದೋಸ್ತ.
ಇದೇನ ಕ್ಯೂಡ್ ಕ್ಯೂಡ್ದಾರನ?
ಹಾ, ಅವ್ರ ಸ್ವಲ್ಪ ಚೂಡದಾನು.
ಹಾ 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 ಹೋ ಹೋ
ನನಗೆ ಹೇಳಿದ್ಲ ಅದ್ ನಾವ್ ನಾ ತೋರ್ಸು ತೋರ್ಸು ನಾವು ಒಟ್ಟು ಇದು ತಗೊಂಡ್
ಸರ ಇವ್ರ ಮನ್ಯಾಗ ಐತ್ರಿ
ಆಯ್ತು,
ಇದನ್ನ ಮಾಡ್ಬಿಡ್ನು.
ಅದ ಮೂಗು ಮನ್ಯಾಗ.
ಹಾ, ಇವ್ರ ಮನ್ಯಾಗ.
ಹಾ
ಆಯ್ತು ನೋಡು ಮಾರ.
ಹಾ
ಅದೇನೇನ್ ಎಲ್ಲ ಒಟ್ಟು ಸ್ವಲ್ಪ ಡೀಟೇಲ್ಸ್ ಹೇಳಕ್ರಿ ಬರಪ್ಪ.
ಹಾ
ಹಾ ಇಲ್ಲೇ ಐತ್ರಿ, ಇಲ್ಲೇ ಮನೆ ಐತ್ರಿ ಅವ್ರದ, ಇಲ್ಲೇ ನೋಡಕ್ರಿ.
ಬರ್ರಿ ಬರ್ರಿ, ಇಲ್ಲೇ ಐತನ? ಆಯ್ತು, ಬರ್ರಿ ಬರ್ರಿ ಬರ್ರಿ.
ಹಿಟ್ಟು ಮುಕ್ಕು ಪಾಂಡವ್ರ
ಡಿಟೆಕ್ಟಿವ್ ಪಾಂಡುರಂಗ.
ಏನೋ ಅಂದ್ರಿ ನೀವು ನಿಧಿ ಕಣ್ ಹಿಡಿತೀರೇನ್ರಿ?
ಹಾ,
ಏ ಏ ಡೌಟ್ನ್ಯಾಗ ನೋಡ್ಬೇಡ.
ನನ್ನ ಹಿಸ್ಟ್ರಿ ಒಳಗೆ ಇನ್ನೂವರೆಗೂ ಯಾವ ಫೇಲ್ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ನೋಡಲ್ಲ ಎಲ್ಲಾ ಫೇಲ್ ಆಗ್ಯಾವ.
ಆಪ್ತ ಮಿತ್ರ
ಇವನ್ ಎದಕ್ ಕರ್ಕೊಂಡ್ ಬಂದಿ ಏನ ಮುಖ್ಯ
ಆಪ್ತ ಮಿತ್ರ ವಿಷ್ಣುವರ್ಧನ್ ಐತಲ್ಲ, ನಾಗವಲ್ಲಿ ಗೆಜ್ಜಿ ಕದದ್ದು, ಅದನ್ನ ಕಣ್ಣು ಹಿಡ್ಕೊಟ್ಟ ನಾನೇ.
ಓ
ಹಾ
ನೋಡಲ್ಲಿ
ನಮ್ಮ ಐದ ಮನೆ ಸೀರೆ ಕಳ್ದಿತ್ತು, ಚಪಾಳ ಕಳ್ದಿತ್ತು, ಇವ ಹುಡುಕೊಟ್ಟ.
ಹ್ಮ್ ಹಾ ಅದ ಅದಕ್ಕೆ ಡಿಟೆಕ್ಟಿವ್ ಪಾಂಡುರಂಗ ನಾನು.
ನೋಡ್ರ ಇದರಿ ಮುಖ್ಯ ಮನಿ.
ಹಾ ಓಹೋ ಹೋ ಹೋ, ಹೌದಾ?
ಈಗ ನೀವು ಹುಡುಕ್ಯಾಡ್ಬೇಕಾಗಿ ಜಾಗ ಇಲ್ಲೇ ರೀ.
ಇಲ್ಲೇ ರೀ.
ಹಾ ಮುಖ್ಯ ಕರ್ಕೊಂಡ್ ಹೋಗವ್ರ.
ಇದೇನಾ? ಹಾ ಹಾ ಕರೆಕ್ಟ್. ಹೌದ್. ಏ ಬಾರಪ್ಪ, ಹೋಗುನ್ ಬಾ ಬಾ ಬಾ.
ಹ್ಮ್
ಸುದ್ದಿ ಚಲೋ ಕೊಡ್ರಿ ಅಂದ ಕುಡ.
ಹಾ
ಹಾ
ನಮ್ ಮರ್ಯಾದೆ ಇಲ್ಲ ಜಾಗ ನಾವ್ ಕಾಲಿಡೋದ್ ಬ್ಯಾಡ್ಲಿ, ಒಟ್ಟ ಬೇಡ.
ಬ್ಯಾಡ ಬ್ಯಾಡ, ಅವ್ನ್ ಕ್ವಾಡ ಮತ್ ನನ್ ಚಪ್ಲಿಲ್ಲ ಹೊಡಿತಾನ ಅವ್ ನಮ್ಮನ್ನ.
ಚಪ್ಪಲಿಲ್ಲ ಎಲ್ಲ ನಮ್ಮನ್ನ ಬ್ಯಾರನ ಮಾಡ್ತಾರ.
ಮನ್ಯಾಗ ಅದು ಯಾರು ಅದಾರಪ್ಪ? ಹಾ ನಿಮ್ಮ ಅಜ್ಜ ಮ್ಯಾವ ಯಾರ? ಓ ಹಾ ಸಂತ್ಯಾಗ ಹೋಗ್ಯಾರ ಊರಾಗ. ಹಾ ಆಯ್ತು ನೋಡೋಣ ಬಾ ಹಂಗಾರ.
ನಾ ಬಾ ಶಾಣೆ ಅದೀನಿ.
ಏನು ಹುಡ್ಕ್ಯಾಡಿ ಬಾತ ಏನಾರ ನಿಮ್ಮ ಅಜ್ಜ ಅದ ಏನಾರ ಏನೇನು ಕ್ಲೋನ ಕೊಟ್ಟಾನ ಏನಾರೇ? ಹಾ
ಹಾ ಹಾ ಹಾ ಹಾ ಹಾ
ಐತಿ. ಅಲ್ಲ
ಹಾ ಹಾ ಹಾ
ಮಗನ ಮೊದಲು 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 ಹಾಕಿ ಹಾಕತ್ತ ನಿನಗ. ಹಾ ತಾಯ ತಾಯ್. ಓ ಹೇಳ್ಕೊ ಹೋಗು ನೋಡ್ರಿ. ಏ ಈಗ ಆತನ ಮಗ ಅವ್ರ ನಾ ನೀ ಕೊಟ್ರಿ ಅಂತ ಹೇಳಕ್ ಹೋಗ್ಬೇಡ.
ಹಾ
ಹಾ ನಾ ಎಲ್ಲ ಹುಡುಕ್ಯಾಡೆಲ್ಲ ಪ್ಲಾನಿಂಗ್ ಎಲ್ಲ ರೆಡಿ ಮಾಡಿ ಕೊಟ್ಟಾನ ಅಂತ ನಾ ಹೇಳ್ತಾನ.
ಹಾ ಹಾ
ಅವ್ರ ಮುಂದೆ ಏನಾರು ಹೇಳಿ ಮಗನ. ಬಾ ಹೋಗೋಣ. ಏ ನಿಮ್ಮ ಅಜ್ಜ ಬಂದಾನಲ್ಲೋ, ನಿಮ್ಮ ಅಜ್ಜ ಬಂದಾನ.
ಹಾ ಹಾ.
ಹೋಗೋಣ. ಸಮಾಧಾನ ಸಮಾಧಾನ ಹೋಗ್ಬೇಕ, ಸಮಾಧಾನ.
有人。
ಏ ಗುಡ, ಆ ಹಿಟ್ಟು ಬುಕ್ ಪಾಂಡನ ನಂಬಿಕೆನೇ ಇಲ್ಲ ನೋಡ್ಲಿ.
ಹಾ ಹೇಳ.
ಅವ್ನ್ ಕುಡಿತಾರ ಹೋಗ್ತೀರಿ.
ಅಂದ್ರ ಅವ್ನ್ ಕೆಲಸ ಕೈಗೆ ಹಾಕಿದಂದ್ರ ಮಾಡ್ತಾನ. ಯಾ ಏನ್ ಸಿರಿ ಗಿರಿ ಉಡ್ಕೊಂಡೇನಿ ಏನಿದು ಬಿಚ್ಚು
ಹಾ,
ಸೀರೆ ಉಟ್ಕೊಂಡೇನ? ಹಾ
ಇರಲ್ಲಿ ಪ್ಯಾಂಟ್ ಅದ, ಹೊಸ ಪ್ಯಾಂಟ.
ಈಗ
ಹಾ ಮಗನ, ಇದ್ರ ಪ್ಯಾಂಟ್ ಶಾರುಖ್ ಖಾನ್ ಹಾಕಿದ ಪಿಕ್ಚರ್ದಾಗ.
ಒಳಗಿಂದ ಎರಡು ವಾರ.
ಏ ಗುಡ, ಅಂದ್ರಲಿ ಡಿಟೆಕ್ಟರ್.
ಹಾ ಹೌದಾ?
ಹ್ಮ್, ಇದು ಇಲ್ಲೇ ಬರತ್ತಾರ ಗಪ್ಪ ಲೇ ಗಪ್ಪ. ಬಂದ್ರ ಸಾಹೇಬ್ರ, ಹೇಳ ಹೇಳ.
ಹಾ ಎಲ್ಲಾ ಹುಡ್ಕ್ಯಾಡೈತಿ
ಯಾತ್ರಿ ಸಾಹೇಬ್ರ?
ಏನ್ ಹುಡ್ಕಾಡಿದೆ?
ದೋಸ್ತ, ಎಲ್ಲಾ ಹುಡ್ಕ್ಯಾಡೈತಿ.
ಹಾ
ಹುಡ್ಕ್ಯಾಡಿ ಎಲ್ಲೆಲ್ಲಿ ಏನೇನ್ ಹೆಂಗ್ ಹೋಗ್ಬೇಕ್, ಹೆಂಗ್ ಏನೇನ್ ಮಾಡ್ಬೇಕ್ ಅನ್ನೋದ ಮ್ಯಾಪ್ ರೆಡಿ ಮಾಡೀನ.
ಹಾ ರೆಡಿ ಮಾಡಿಯಾ?
ಹಾ ನಿಧಿದ್ ಮ್ಯಾಪ ರೆಡಿ ಮಾಡೇನಿ.
ಹಾ ಹಾ
ಇದೇನೈತ್ಲಿ ಯಾರು ತೋರ್ಸಾಕ್ ಹೋಗ್ಬ್ಯಾಡ್ರಿ,
ಹಾ ಇಲ್ಲ.
ಹಾ
ನಾನ ನಾನ ರೆಡಿ ಮಾಡೇನಿ. ಹಾ ಇದನ್ನ ತಗೋರಿ. ಹಾ ನಂದೇನ್ ಅಮೌಂಟ್ ಐತಲ್ಲ ಮೋಟ ಬೇಕ್ ಮತ್ತ.
ಏ ಕೂಡ ಮೂ ಇಪ್ಪತ್ತೊಂದು ರೂಪಾಯಿ ಕೊಡ.
ಇಪ್ ಏ ಏ ಹೆಂಗೋ ಏನಿದೇನ ಅಲ್ಲಪ್ಪ, ಇಪ್ಪತ್ತೊಂದ್ ಇಪ್ಪತ್ತೊಂದ್ ರೂಪಾಯಿ
ಹಾ ಜಾಸ್ತಿ ಐತೇನ? ಏ ಇಲ್ಲ, ಒಂದ್ ಒಂದ್ ಎರಡು ರೂಪಾಯಿ ಜಾಸ್ತಿ ಹಾಕೊಡು. ಹಾ ಅದ ಎಟ್ ಎಟ್
ಹನ್ನೊಂದ್ ಸಾವಿರ ಬೇಕು. ಹನ್ನೊಂದ್ ಸಾವಿರ ಹನ್ನೊಂದ್ ಸಾವಿರ ಅದೇ ನಾ ಗುಡಿಯಾಗಿನ ದಕ್ಷಿಣ ಮಾಡೇನ ಇಪ್ಪತ್ತೊಂದ್ ರೂಪಾಯಿ ಅಂತೇಳಿ.
ಅವ್ರ ಅಪ್ಪ ಅಂದ್ ಇದನ್ನು ಅವ್ರ ಇನ್ನು ಅವ್ರ ಮನ್ಯಾಗಿನ ಏನು ಶುರು ಮಾಡೇ ಕೊಡ್ಬೇಕು
ಏ ಗುಡ,
ಹಾ
ನೀವು.
ಏ ಗುಡ, ಮ್ಯಾಪ್ ಕೊಟ್ಟಾರವ.
ಹಾ ಹಾ
ಅವ್ ಏನ್ ಕೊಡು ಕೊಟ್ ಕಳಿಸಿ ಬಿಡ.
ಅಕ್ರಿ ಆ ಅಮ್ಮ ಅಮ್ಮ ಫೋನ್ ಪೇ ಮಾಡ್ತಾನೆ. ಫೋನ್ ಪೇ, ಹಾ ಫೋನ್ ಪೇ ಮಾಡ್ತಾನೆ.
ಫೋನ್ ಪೇ ಮಾಡ್ತೀನಿ.
ಅವ ಕೊಡ್ತಾನ್ರಿ ರೊಕ್ಕ, ನೀವು
ಹಾ ಆಯ್ತು ಆಯ್ತು
ಹಾ ಹೋಗು ಹೋಗು.
ಹೋರಿ ಬರ್ರಿ, ಚಲೋ ಇಲ್ರಿ.
ಆಯ್ತು okay, best of luck, best of luck.
ಹಾ.
ಹಾ ಆಯ್ತು ಆಯ್ತು ಹಾ ಆಯ್ತು, ಬರ್ತೇನೆ ಬರ್ತೇನೆ ಬರ್ತೇನೆ.